Hey guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಅಮೇರಿಕಾದಲ್ಲಿ ಮಕ್ಕಳನ್ನ ಲೈಬ್ರರಿಗೆ ಕರ್ಕೊಂಡು ಬಂದಿದ್ದೀನಿ. ಲೈಬ್ರರಿಯಲ್ಲಿ ಇವತ್ತು ವ್ಯಾಲೆಂಟೈನ್ಸ್ ಡೇ ಈ ಮಂತಲ್ಲಾಗಿರೋದ್ರಿಂದ ಎಲ್ಲ ಕಲರ್ಸ್ ಕೂಡ ವ್ಯಾಲೆಂಟೈನ್ಸ್ ಡೇ ಕಲರ್ ಪಿಂಕ್ ಮತ್ತು ರೆಡ್ಡನ್ನು ಡೆಕೋರೇಟ್ ಮಾಡಿದ್ದಾರೆ. ಮಕ್ಕಳು ಎಲ್ರಿಗೂ ಪಿಂಕ್ ಕಲರನ್ನು ಕಾರ್ಡ್ಸ್ಗಳಾಗಲಿ ಅಥವಾ ಹಾರ್ಟ್ ಆಗಲಿ ಸಿಂಬಲ್ಸ್ ಆಗಲಿ ಅಥವಾ ಏನೇ ಕೊಡ್ತಾ ಇದ್ರು ಅದೆಲ್ಲ ಕಂಪ್ಲೀಟಾಗಿ ಹಾರ್ಟ್ಗೆ ಸಂಬಂಧಪಟ್ಟಂಥ ಕಲರ್ಸ್ಗಳನ್ನೇ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ನೋಡೋದಕ್ಕೆ ತುಂಬ ಇಷ್ಟ ಆಯಿತು ನನಗೆ, ಮತ್ತು ಕಲರ್ಫುಲ್ ಆಗಿ ಕೂಡ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ನಮ್ಮ ಇನ್ನು ಎಲ್ಲ ಹಾರ್ಟ್ ಕಲರ್ಸನ್ನ ತೆಗೆದು ಪಿಂಕ್ ಕಲರ್ಸನ್ನೆಲ್ಲ ತೆಗೆದು ಎಲ್ಲ ಸಪ್ರೇಟಾಗಿ ಇಡ್ತಾ ಇದ್ಲು. ಇಟ್ಟು ಎಲ್ಲನೂ ಒಂದೊಂದಾಗಿ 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 ಆರ್ಗನೈಸ್ ಮಾಡ್ತಾ ಇದ್ಲು. ಅವಳ ಬ್ರೈನಲ್ಲಿ ಏನು ಓಡ್ತಾ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ ಅಲ್ವಾ, ಮಕ್ಕಳ ತಲೆಯಲ್ಲಿ ಏನೇನು ಓಡ್ತಾ ಇದೆ ಅಂತ ಅವೆಲ್ಲ ತೊಗೊಂಡು ಒಂದು ಲೈನಾಗಿ ಮಾಡಿ ಇಟ್ಟಿದ್ಲು. ಅದನ್ನೆಲ್ಲ ಮತ್ತೊಂದು ಹುಡುಗ ಬಂದು ಎಲ್ಲ ತೆಗೆದು ಅವನಿಗೆ ಇಷ್ಟ ಬಂದಿದ್ದನ್ನು ಆರ್ಡರ್ ಆಗಿ ಅರೇಂಜ್ ಮಾಡಿಬಿಟ್ಟು ಹೋಗ್ತಾ ಇದ್ದ. ಅದನ್ನು ನೋಡ್ಕೊಂಡು ನಿಂತಿದ್ಲು ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ಅವ್ರ ಅಣ್ಣ ಬಂದ. ಅವ್ರ ಅಣ್ಣ ಬಂದ ತಕ್ಷಣವೇ ಫುಲ್ ಖುಷಿಯಾಗೋಯ್ತು ಅವಳಿಗೆ. ಆ ಅಣ್ಣಯ್ಯ ಬಂದ, ಹೆಲ್ಪ್ ಮಾಡ್ತಾನೆ ನನಗೆ ಈಗ ಆಟ ಆಡೋದಕ್ಕೆ ಅಂತ. ಅವನು ಆ ಕಡೆ ಈ ಕಡೆ ಹೋಗಿದ್ದಾನೆ, ಈಗ ಎಲ್ಲೂ ಬರ್ತಾ ಇಲ್ಲ. ಈ ಹುಡುಗ ಈಗ ಅವಳು ಇಟ್ಟಿದ್ದ ಲೈನಲ್ಲೇ ಇಟ್ಟಿದ್ಲಲ್ಲ, ಒಂದು ಲೈನು ಕಂಪ್ಲೀಟಾಗಿ ಎಲ್ಲನೂ ತೆಗೆದು ಅವನು ಅವನಿಗೆ ಅವನ ತಲೆಯಲ್ಲಿ ಏನು ಓಡ್ತಾ ಇದೆಯೋ ಆ ಥರ ಡಿಸೈನನ್ನು ಅವನು ಮಾಡ್ತಾ ಇದ್ದಾನೆ. ಇನ್ನೊಂದು ಚಿಕ್ಕ ಪಾಪು ಕೂಡ ನೋಡ್ತಾ ಇದೆ ಹೇಗೆ ಮಾಡ್ತಾ ಇದ್ದಾರೆ ಅಂತ. ನಮ್ಮ ವಿನು ಕೂಡ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಎಲ್ಲ ನಾನು ಅಷ್ಟು ಚೆನ್ನಾಗಿ ಒಂದು ಲೈನ್ ಇಟ್ಟಿದ್ದೆ, ಎಲ್ಲ ತೊಗೊಂಡು ಈ ಹುಡುಗ ಎಲ್ಲ ಎತ್ಕೊಂತು ಅಂದ್ಬಿಟ್ಟು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಏನು ಬೈಯೋದು ಗೀಯೋದು ಏನು ಮಾಡಿಲ್ಲ, ಪರವಾಗಿಲ್ಲ. ಮಕ್ಕಳನ್ನ ಕರ್ಕೊಂಡು ಬಂದು ಮ ಎಲ್ಲ ಬೇರೆ ಮಕ್ಕಳ ಜೊತೆ ಬಿಟ್ರೇ ಅವ್ರಿಗೂ ಒಂದು ಸ್ವಲ್ಪ ಸೋಷಿಯಲ್ ಆಗಿ ಆಟೋಮೆಟಿಕ್ಕಾಗಿ ಎಲ್ಲರ ಜೊತೆ ಬೆರೆಯೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸ್ವಲ್ಪ ಜನಗಳ ಮಧ್ಯೆ ಇಲ್ದಿರೋದು ಅವೇರ್ನೆಸ್ಸು ಹೊಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ಅವ್ರಿಗೆ ಸಪ್ರೇಟಾಗಿ ಒಬ್ಬೊಬ್ಬರೇ ಇರೋದನ್ನ ಶುರು ಮಾಡ್ಕೊಬಿಡ್ತಾರೆ. ಆ ರೀತಿ ಆಗಬಾರ್ದು ಅಂತ ಹೇಳಿದ್ರೆ ನಾವು ಮಕ್ಕಳನ್ನ ಈ ರೀತಿ ಹೊರಗಡೆ ಕರ್ಕೊಂಡು ಬಂದು ಬಿಟ್ಟರೆ ಈ ರೀತಿ ಮಕ್ಕಳ ಜೊತೆ ಆಟಾಡೋದು ಮತ್ತು ಶೇರ್ ಮಾಡೋದು, ಹಂಚ್ಕೊಳ್ಳೋದು ಎಲ್ಲ ಮಾಡ್ತಾ ಇರ್ತಾರೆ. ಅದರಿಂದ ಅವ್ರಿಗೊಂದು ಸ್ವಲ್ಪ ಹೊರಗಡೆ ಬಂದಾಗ ಯಾವ ರೀತಿ ಇರಬೇಕು ಅನ್ನೋದು ಒಂದು ಐಡಿಯಾ ಬರ್ತಾ ಇರುತ್ತೆ. ಸೊ ಅದನ್ನು ನಾವು ಎಂಕರೇಜ್ ಮಾಡ್ಬೇಕಂತ ಹೇಳಿದ್ರೆ ಈ ರೀತಿ ಪಾರ್ಕ್ ಆಗಲಿ, ಪ್ಲೇ ಗ್ರೌಂಡ್ಗಾಗಲಿ, ಲೈಬ್ರರೀಸ್ಗಾಗಲಿ ಕರ್ಕೊಂಡು ಬರ್ತೀವಿ. ಇದೇ ಒಂದು ಅವಕಾಶ ನಮಗೆ, ಇಲ್ಲ ಅಂತ ಹೇಳಿದ್ರೆ ಇನ್ನೇನು ಸಿಗೋದಿಲ್ಲ ಇಲ್ಲಿ. ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿರೋದು ಇಲ್ಲಿ ಅಮೇರಿಕಾದಲ್ಲಿ ಪಾರ್ಕ್ ಮತ್ತು ಲೈಬ್ರರಿ ಮತ್ತು ಈ ರೀತಿ ಫನ್ ಆ್ಯಕ್ಟಿವಿಟೀಸ್ ಇರುವಂಥ ಪ್ಲೇಸ್ಗಳಲ್ಲಿ ಮಾತ್ರ. ಅದು ಬಿಟ್ಟರೆ ಬೇರೆ ಏನೂ ಸಿಗಲ್ಲ ಇಲ್ಲಿ. ಅಮೇರಿಕಾ ಅನ್ನೋದಷ್ಟೇ ನಾವು ನೋಡೋದಕ್ಕೆ, ದೂರದ ಬೆಟ್ಟ ನುಣ್ಣಕ್ಕೆ ಅಂತ ಗಾದೆ ಮಾತು ಇದೆಯಲ್ಲ, ಅದೇ ರೀತಿ ಅಮೇರಿಕ ಜೀವನ ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಇದ್ದು ಅನುಭವಿಸ್ತಿರುವಂಥವ್ರಿಗೇನೆ ಅರ್ಥ ಆಗುತ್ತೆ ಆ್ಯಕ್ಚುಯಲ್ ಅಮೇರಿಕಾ ಜೀವನ ಯಾವ ರೀತಿ ಇರುತ್ತೆ ಅಂತ. ಇಂಡಿಯಾಗೆ ಕಂಪೇರ್ ಮಾಡಿದ್ರೆ ನಮಗೆ ತುಂಬ ಜನ ಮಕ್ಕಳು ಅಲ್ಲಿ ಇರ್ತಾರೆ, ಆಟ ಆಡ್ತಿರ್ತಾರೆ, ಯಾವಾಗ ಬೇಕಂದ್ರೆ ಅವಾಗ ಹೋಗ್ಬೋದು. ಯಾಕಂತ ಹೇಳಿದ್ರೆ ವೆದರ್ ವೆದರ್ ಅನ್ನೋದು ತುಂಬ ಇಂಪಾರ್ಟೆಂಟು. ಆರು ತಿಂಗಳು ಒಳಗಡೆನೇ ಇರಬೇಕು ಅಮೇರಿಕಾದಲ್ಲಿ. ಅದೇ ಇಂಡಿಯಾದಲ್ಲಿ ಆ ರೀತಿ ಇಲ್ಲ, ಯಾವಾಗ ಬೇಕಂದ್ರೆ ಅವಾಗ ಹೊರಗಡೆ ಹೋಗಿ ಮಕ್ಕಳು ಆಟ ಆಡ್ಕೊಂಡು ಅವ್ರಿಗೆ ಇಷ್ಟ ಬಂದ ಟೈಮ್ಗೆ ಮನೆಗೆ ಬರ್ತಾರೆ. ಸೊ ಈಗ ಅವ್ರ ಅಣ್ಣ ಬಂದು ಎಲ್ಲ ಮಿಕ್ಸ್ ಮಾಡಿ ಆಟ ಆಡಿ ಎಲ್ಲ ಅರೇಂಜ್ ಮಾಡೋದು ಅದೆಲ್ಲ ಆಯಿತು. ಲೆಗೋ ಬಾಕ್ಸ್ಗಳನ್ನು ತೊಗೊಂಡು ಆಟ ಆಡಿದ್ಲು. ಅದಾದಮೇಲೆ ಅವಳಿಗೆ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಎಲ್ಲ ಮಕ್ಕಳು ಲೆಗೋನ ತೆಗೆದು ಆ ಕಡೆ ಈ ಕಡೆ ಇಟ್ಟಿರೋದನ್ನೆಲ್ಲ ತೆಗೆದು ತೆಗೆದು ಹಾಕ್ತಾಯಿದ್ಲು. ಅವಳು ಬ್ರೈನಲ್ಲಿ ಅವಳಿಗೆ ಈ ಥರ ಒಂದು ಫನ್ ಆ್ಯಕ್ಟಿವಿಟಿ ನಡೀತಾ ಇದೆ ಅಂತ ಅರ್ಥ ಆಯಿತು ನನಗೆ. ಜನರಲ್ ಆಗಿ ನಾನು ಮಕ್ಕಳಿಗೆ ಜಾಸ್ತಿ ಹೆಲ್ಪ್ ಮಾಡೋಕೆ ಹೋಗಲ್ಲ, ಅಬ್ಸರ್ವ್ ಮಾಡ್ತೀನಿ ಏನು ಮಾಡ್ತಾರೆ, ಅವ್ರಿಗೆ ಯಾವುದು ತಲೆಯಲ್ಲಿ ಓಡ್ತಾ ಇದೆ ಅಥವಾ ಬಿಲ್ಡ್ ಮಾಡಬೇಕು ಅಂತಾರ ಅಥವಾ ಡೆಸ್ಟ್ರಾಯ್ ಮಾಡಬೇಕು ಅಂತ ಅನ್ಕೊಳ್ತಾರ, ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಇವಳು ಏನು ಮಾಡ್ತಾ ಇದ್ದಾಳೆ ಅಂದರೆ ಎಲ್ಲ ಲೆಗೋ ಪೀಸ್ಗಳನ್ನೆಲ್ಲ ತೊಗೊಂಡು ಬಂದು ಬಾಕ್ಸಿಗೆ ಕಲೆಕ್ಟ್ ಮಾಡಿ ಇಡ್ತಾ ಇದ್ದಾಳೆ. ಅದನ್ನಂತೂ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಎಲ್ಲ ಮಕ್ಕಳು ಆಟ ಆಡಿ ಎಲ್ಲ ಬಿಸಾಕಿ ಹೋಗಿದ್ರು, ಅದನ್ನೆಲ್ಲ ಇವಳು ನೀಟಾಗಿ ಆರ್ಗನೈಸ್ ಮಾಡ್ತಾ ಇದ್ದಾಳೆ. ಎಲ್ಲ ತೆಗ್ದು ತೆಗೆದು ಅದ್ರೊಳಗಡೆ ಹಾಕ್ತಾ ಇದ್ದಾಳೆ. ತುಂಬ ಖುಷಿ ಅನ್ನಿಸ್ತು. ನಿಮ್ಮ ಮನೇಲಿ ನಿಮ್ಮ ಮನೆ ಮಕ್ಕಳು ಈ ರೀತಿನೇ ಮಾಡ್ತಾರಾ ಅಥವಾ ಎಲ್ಲ ಬಿಸಾಕ್ತಾರಾ, ಯಾವ ರೀತಿ ಇದು ಮಾಡ್ತಾರೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಮನೇಲಿ ನಮ್ಮ ಮಕ್ಕಳು ಈ ರೀತಿ ಎಲ್ಲ ಆರ್ಗನೈಸ್ ಮಾಡೋದು ಅಥವಾ ಹೊರಗಡೆ ಹೋದಾಗ ಈ ಥರ ಮಾಡ್ತಾರೆ. ಮನೇಲಂತೂ ಸ್ವಲ್ಪ ನಾನೇ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಅವ್ರಿಗೊಂದು ಕಲರ್ಫುಲ್ ಆಗಿರುವಂಥ ಆಟ ಸಾಮಾನುಗಳನ್ನು ಇಟ್ಟಿದ್ದಾರೆ ಇಲ್ಲಿ. ಇದೆಲ್ಲ ನೋಡಿ ಎಕ್ಸ್ರೇ ಥರ ಇದೆ, ಯಾವ ಯಾವ ಕಲರನ್ನು ಕಂಬೈನ್ ಮಾಡಿದ್ರೆ ಯಾವ ಕಲರ್ ಬರುತ್ತೆ ಅಂತ. ಜೊತೆಗೆ ಶೇಪ್ಗಳನ್ನು ಕೂಡ ಇಟ್ಟಿದ್ದಾರೆ, ಹಾರ್ಟ್ ಆಗಲಿ, ಸರ್ಕಲ್ ಆಗಲಿ, ಸೆಮಿ ಸರ್ಕಲ್ಲು, ಸ್ಕ್ವೇರು, ರೆಕ್ಟ್ಯಾಂಗಲ್ಲು, ಈ ರೀತಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಗಳನ್ನು ಇಟ್ಟಿದ್ದಾರೆ. ಜೊತೆಗೆ ಕಲರ್ ಕೂಡ mix match mix and match ಮಾಡಿ ಅವ್ರಿಗೆ ಇಷ್ಟ ಬಂದಿದ್ದನ್ನು ತಿಳ್ಕೊಬೋದು. ಅಂದರೆ ಯಾವ ಕಲರ್ಗೆ ಯಾವ ಕಲರ್ ಇಟ್ಟರೆ ಅದು ಮರ್ಜಾದರೆ ಯಾವ ಕಲರ್ ಹೊಸ್ದಾಗಿ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದನ್ನ ಮಾಡ್ತಾಯಿದ್ರು. ನಮ್ಮ ಲಿವಿಯೋ ಅದ್ರ ಜೊತೆ ಆಟ ಆಡ್ತಾ ಇದ್ದ ಸ್ವಲ್ಪ ಹೊತ್ತು.
Minamma ಚಿಪ್ಪಿ ಬೇಡಮ್ಮ ತೇಲೆ ಅಡ್ತೇಲೆ.
I want to look at this. No, no. What is red and blue?
Livio.
No, no, no.
Good job, Livio. Good job. Good job, Minamma.
No. No.
Yeah, I got like this one and this. But it's okay. But I haven't get tangled up. That's what mine in. Oh. Mm. That's what mine in already. Mm, yes. I'm too.
Right నాన్న, right.
I just need a few more. Yes. What? All of a sudden?
నీ మీదకి ఎక్కేస్తుంది అది, పైకెక్కుతుంది. గుండు ఒకటి ఆ మిర్రర్ది.
Okay, guys, um, I'm trying it again. So, uh, it seems that it's actually easier to make sure that all of the little ones are inside the same thing again. Check, check. Check, check. Okay. At the bell icon? <gasps> Oh, they're all saying it. Look at this thing, okay? Not me, no. And now look at the tiny ones inside. See?
వినమ్మా, ఎక్కు ఎక్కు పైకి. అదిగో అదిగో అదిగో, ఎక్కు పైకి ఎక్కు. Where is Vinnamma? Where is Vinnamma? Where is Vinnamma? Vinnamma is over there. ఇక్కడికి రావాలి, ఇక్కడ. టర్న్ వైసమ్మా. అదిగో వచ్చింది, వచ్చింది, అదిగో వచ్చింది.
Nana is in Woodman's. I made Vinamma video now.
Mama, do you like this? Like the infinite?
Yeah.
It's cool, right?
Yeah, it's cool.
Mama, Mama, why don't we try it in this?
Like seven or eight hours.
ಎಲ್ಲ ಮಕ್ಕಳು ಕ್ರಯಾನ್ ಸಿಕ್ಕಿದ್ರೆ ಬರೆಯೋದು, ಏನಾದರೂ ಒಂದು ಗೀಚೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಬಟ್ ನಮ್ಮನೇಲಿ ಏನು ವಿನ್ನು ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಕ್ರಯಾನ್ ಸಿಕ್ಕಿದ್ರೆ ಕ್ರಯಾನ್ ಮೇಲಿರುವಂಥ ಪೇಪರ್ಗಳು ಯಾವ್ಯಾವ ಕಲರ್ ಇರುತ್ತೆ ಅಂತ ಬರೆದಿರ್ತಾರಲ್ಲ, ಅದನ್ನೆಲ್ಲ ತೆಗೆದು ಕಿತ್ ಕಿತ್ತಾಕ್ತಾ ಇರ್ತಾಳೆ. ಕಿತ್ತಾಕೋದು, ಮತ್ತೆ ಇಡೋದು, ಮತ್ತೆ ತಗೊಳ್ಳೋದು, ಒಂದು ಹೊಸದು ಮತ್ತೆ ತಗೊಳ್ಳೋದು, ಆ ರೀತಿ ಮಾಡ್ತಾ ಇರ್ತಾಳೆ. ನಿಮ್ಮ ಮನೇಲೂ ಮಕ್ಕಳು ಇದೇ ರೀತಿ ಮಾಡ್ತಾರಾ?
All right. Nope. At the library. Nope, the community's only Saturday. Right, exactly. Okay, talk to you later.
ఇది ఇక్కడ అంటించిస్తా.
Where is Nana, Amma?
ಎಲ್ಲ ಆಟ ಆಡಿ ಮುಗ್ದಾದ್ಮೇಲೆ ವಿನ್ಮಯಿ ಮತ್ತು ಲಿವಿಯೋ ಒಂದು ಅರ್ಧ ಗಂಟೆ ಟೈಮು ಲೈಬ್ರರಿಯಲ್ಲಿ ಕ ಎಲ್ಲ ಸಿಗುವಂಥ ಮೆಟೀರಿಯಲ್ಸನ್ನ ತಗೊಂಡು ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕಾರ್ಡ್ಗಳನ್ನು ಮಾಡ್ತಾಯಿದ್ರು. ಒಂದು ಸ್ವಲ್ಪ ಹೊತ್ತು ತುಂಬ ಚೆನ್ನಾಗಿತ್ತು. ನಾನು ಕೂಡ ಹೆಲ್ಪ್ ಮಾಡಿದೆ. ವಿನ್ನಿಗೆ ಅವ್ರಿಗೆ ಇಷ್ಟ ಬಂದ ಹಾಗೆ ಏನೇನೋ ತೊಗೊಂಡು ಗ್ಲೂ ಮಾಡೋದು. ಯಾವಳ ಬ್ರೈನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕ್ವೇರು, ಹಾರ್ಟು ಆ ಥರ ಏನಿಲ್ಲ, ಇಷ್ಟ ಬಂದಿದ್ದು ತೆಗೆದು ಅಂಟಿಸ್ತಾ ಇದ್ಲು. ತುಂಬ ಚೆನ್ನಾಗಿ ಅವಳು ಕೂಡ ಒಂದು ಸ್ವಲ್ಪ ಹೊತ್ತು ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಪೇಟ್ ಪಾರ್ಟಿಸಿಪೇಟ್ ಮಾಡಿದ್ಲು. ನಮ್ಮ ಲಿವಿಯೋ ಅಂತೂ ತುಂಬ ಚೆನ್ನಾಗಿ ಬೇರೆ ಬೇರೆ ಅವನ ಬ್ರೈನಲ್ಲಿ ಏನಿದೆ ಅದನ್ನು ಕ್ರಿಯೇಟಿವಿಟಿ ಮಾಡ್ತಾಯಿದ್ದ. ತುಂಬ ಇಷ್ಟ ಆಯಿತು ನನಗೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ಜೈ ಶ್ರೀರಾಮ್.